ಎಲ್ಲ ಮಾನ್ಯರೇ ಇಲ್ಲಿ ಪಾಲ್ಗೊಂಡಂತ ಎಲ್ಲ ನನ್ನ ಗುರು ಹಿರಿಯದೇ ಮತ್ತು ಪತ್ರಕರ್ತ ಮಿತ್ರ ಇವತ್ತಿನ ದಿವಸ ನಾವು ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ಸಂಬಂಧ ಎಲ್ಲಾರು ಕೂಡ ಆಮೇಲೆ ಇವತ್ತು ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರ ನೇತೃತ್ವ ಒಳಗ ನಾವು ಇವತ್ತು ಇಲೆಕ್ಷನ್ ನನಗೆ ನನಗೇ ಅನಿಸತ್ತಂದ್ರೆ ಏನ್ ಎಲ್ಲಿ ಇದ್ದ ಸತೀಶ್ ಸಾವಕರ್ ಅವ್ರು ಬರೋದು ಎರಡನೇ ದಿನ ಮೂರನೇ ಸರ ನನಗ ಅನಿಸುತ್ತೆ ಎಲ್ಲಿ ಮುನ್ನೋಳಿಗ್ ನಾವು ಇಲೆಕ್ಷನ್ ನಮಗ್ ಪ್ರಚಾರ ಮಾಡಕ ನಮಗ್ ಹೇಳಕ್ ಇಲ್ಲ ಯಾಕೆ ಇದನ್ನ ಹೇಳಾಕತ್ತಿನ ಅಂದ್ರೆ ನಿಮ್ದು ಎಲ್ಲಿ ಮುನ್ನೋಳಿ ಅವ್ರ ಟೈಮ್ ಬಹಳ ಸರಳ ಯಾಕಂದ್ರೆ ಈ ಒಂದ್ ನಿರಂತರ ಜ್ಯೋತಿ ಮಾಡ್ಬೇಕಂದ್ ಹುಕ್ಕೇರಿ ತಾಲೂಕು ಒಳಗೆ ನಮ್ಗೆ ಎಷ್ಟು ಬೇಕಾಗಿತ್ತು ಅಂದ್ರೆ ಒಂದ್ ಐವತ್ ಕೋಟಿ ರೂಪಾಯಿ ಬೇಕಾಗಿತ್ತು ನಲ್ವತ್ತಾರು ಕೋಟಿ ಐವತ್ತು ಕೋಟಿ ಅವ್ರು ಹೇಳಿದ್ರು ನಿಮ್ ಟೈಮ್ ಸರಳ ಎಷ್ಟೈತಂದ್ರ ಒಂದ್ ಏನೋ ಒಂದ್ ಏಳು ಕೋಟಿ ರೂಪಾಯಿ ಆರು ಕೋಟಿ ರೂಪಾಯಿ ಗೊಳೆ ಆಯ್ತ ಎಲ್ಲ ಪಿ ಡಿಒಗಳು ಎಲ್ಲಾ ಪಂಚಾಯಿತಿಯಿಂದ ಬಿಲ್ ತುಂಬೋದು ಎಲ್ಲಾ ಪಂಚಾಯತಿಯಿಂದ ಒಂದ್ ಹದಿನೈದು ಲಕ್ಷ ಇಪ್ಪತ್ ಲಕ್ಷ ರೂಪಾಯಿ ಎಲ್ಲಾ ಎಲ್ಲಾ ಪಂಚಾಯಿತಿಯಿಂದ ದುಡ್ಡು ತುಂಬೋದಿತ್ತು ಅದೆಲ್ಲ ದುಡ್ಡು ಬಂದ ಮೇಲೆ ಒಂದ್ ಸತೀಶ್ ಜರ್ ಕೇಳೋರು ಅದನ್ನ ಏನ್ ಇದನ್ನ ತಗೊಂಡ್ ಯಾವ ಯಾವ ಊರಿಗೆ ಖರ್ಚು ಖರ್ಚಾಕೇತಿ ಏನ್ ಹಾಕೇತಿ ಅಂತಂದ್ರೆ ಏನ್ ಅವ್ರ ತಲೆಗೇ ಏನ್ ಬತ್ತ ಅವ್ರು ಹೋಗಿ ತಮ್ಮ ಯಮಕಾನೋಡಿ ಕ್ಷೇತ್ರ ಒಳಗೆ ಹಾಕೋಬೋದಾಗಿತ್ತು ಯಾಕಂದ್ರೆ ಯಮಕಾನೋಡಿ ಅವ್ರ ಸ್ವಂತ ಎಮ್ ಎಲ್ ಎರ ಎಂಕಾನೋಡಿ ಅಂತ ದೊಡ್ಡ ಊರ ಎಲ್ರ ಅವ್ರ ಊರು ಒಂದ್ ಮಾಡ್ಕೋಬಹುದಾಗಿತ್ತು ಅವ್ರ ಏನ್ ತಲೆ ಬರ್ತ ಯಾರು ಹೇಳಿಲ್ಲ ಏನಿಲ್ಲ ಅವ್ರು ಅಂದ ಮಾತೃ ಇಲ್ಲ ಎಲ್ಲಿ ಮುನ್ನೋಳಗ್ ಮಾಡ್ಬಿಡತ್ತಂತೆ ಮತ್ ಎಲ್ಲಿ ಮುನ್ನೋಳಿ ಅವ್ರ ಅದನ್ನ ಪ್ರೊಜೆಕ್ಟ್ ಮಾಡಿ ಒಂದ್ ನಾವ್ ಇದನ್ನ ಫಸ್ಟ್ ಯಾಕೆ ಮಾಡಾತ್ತೀವಿ ಅಂದ್ರೆ ಪೈಲಟ್ ಪ್ರೊಜೆಕ್ಟ್ ಮಾಡತ್ತೇ ಇದನ್ನ ಮಾಡಿ ನೋಡ್ಬೇಕದ್ ಏನ್ ಕಷ್ಟ ನಿರಂತರ ಜ್ಯೋತಿ ಅನ್ನೋದು ನಾ ನಮ್ದು ಚಿಕ್ಕೋಡಿ ಭಾಗಕ್ಕೆ ಸಂಬಂಧಿತ ನಮ್ಮ ಊರು ಕರಗಾವೊಳ ನಾನು ಒಂದ್ ಯಾವ್ದೋ ಗುಡ್ಡಕ್ ಒಂದ್ ಒಂದ್ ಒಂದುವರೆ ಕಿಲೋಮೀಟರ್ ಊರಾಗಿಂದ ಗುಡ್ಡಕ್ಕೆ ನಂಗೆ ನಿರಂತರ ಜ್ಯೋತಿ ಒಯ್ಯೋದೇ ಏನೋ ಒಂದ್ ಪ್ರಾಜೆಕ್ಟ್ ಮಾಡಿದ್ವಿ ಅವಾಗ ನನಗ್ ಒಂದ್ ನಿರಂತರ ಜ್ಯೋತಿ ಒಯ್ಬೇಕಂದ್ರೆ ನನಗ್ ಹದಿನೈದು ಲಕ್ಷ ರೂಪಾಯಿ ಖರ್ಚು ಬಂದೈತ್ ಎಲ್ಲಾ ಕಂಬ ಇದನ್ನ ತಾರ ಎಲ್ಲಾ ಮತ್ ಪಿಸಿ ಗಿಸಿ ಎಲ್ಲಾ ಕುಂದರ್ಸಕ ನಿಮಗ್ ಒಂಬತ್ ನೂರ್ ಮನಿಗಳಿಗೆ ಇವತ್ ಒಂಬತ್ ನೂರ್ ಮನಿಗಳಿಗೆ ಏನು ನಿಮ್ದು ಒಂದ್ ರೂಪಾಯಿ ಇಲ್ದ ನಿಮ್ಗ್ ನಿರಂತರ ಜ್ಯೋತಿ ಬರಾಗ ಇನ್ನ ನಾವ್ ಏನ್ ಮಾಡ್ಬೇಕು ಅಂತ ನಾ ಕೇಳಬೇಕು ಯಾಕಂದ್ರೆ ಇವತ್ ಇನ್ನೊಂದೇನ್ ಮಜಾ ಅಂದ್ರೆ ನಾನ್ ಹುಕ್ಕೇರಿ ತಾಲೂಕಾದ ಏನ್ ತಿಳಿವತ್ ರಾಜಕೀಯ ಅಂದ್ರ ಮನ್ನಿ ನೀನ್ ಎ ಜಿ ಎಂ ಹಾಕೈತಿ ಬಂದ್ ಗದ್ಲ ಹಾಕಿದವರ ಎಲ್ಲಿ ಮುನ್ನೋಳವ್ರು ಇನ್ ಏನ್ ಮಾಡ್ಬೇಕು ನಾವ ನಾವ್ ಇನ್ನೆಲ್ಲಾ ಮಾಡ್ಬೇಕು ಎಲ್ಲಿ ನಾವು ಸಮುದ್ರ ಹೊರಾಡಕ್ತ ನೀವು ಬಂದಲ್ಲಿ ಉಳ್ಕಿದಿ ಅಡ್ನೂರ್ ಮಂದಿ ಮುನ್ನೂರು ಮಂದಿ ಹೇಳ್ಬೇಕು ನೀವು ಪೈಲಟ್ ಪ್ರೊಜೆಕ್ಟ್ ಇಲ್ಲಿ ಮಾಡ್ಯಾವ ಅಂದ್ಮೇಲೆ ನೀವು ಹುಕ್ಕೇರಿ ತಲುಕೊಳಗೆ ಎಲ್ಲರೂ ಹುಕ್ಕೇರಿಗೆ ಹೋಗಿರೋ ಸಂಕೇಶ್ವರ ಹೋಗಿರೋ ಎಲ್ಲೋ ಹೋಗಿರೋ ಇಲ್ ಮೂರ ಇಲ್ಲಿ ಫ್ರೀ ಆಗ ನಿರಂತರ ಜ್ಯೋತಿ ಮಾಡಕತ್ತರತ್ತ ನೀವ್ ಹೇಳ್ಬೇಕು ಅದನ್ನ ಬಿಟ್ಟು ಉಲ್ಟಾ ಬಂದ್ ನೀವು ಗದ್ಲ ಹಾಕ್ತಾರ ನೀನ್ ನಾವೇನ್ ಮಾಡ್ಬೇಕು ಇಷ್ಟು ನಾವು ನೀವು ಯಾರು ಬಂದಿಲ್ಲ ಯಾರು ಒಂದು ಫಾರ್ಮ್ ತಗೊಂಡ್ ಬಂದಿಲ್ಲ ಇಲ್ಲ ನಮಗೆ ನಿರಂತರ ಸುದ್ದಿ ಮಾಡಿಕೊಡ್ರಿ ನಮ್ಮ ಊರಿಗೆ ಮಾಡರತ್ತ ಸುದೀಶನ ಜಾರಕಿಹೊಳಿ ಅವ್ರ ನಿಮ್ ಊರಿಗೆ ಹಾಕ್ಯಾರ ಹನ್ನೆರಡು ನೂರು ಓಟ್ ಅದಾವ ನಿಮ್ ಊರಾಗ ಆಮೇಲೆ ಹನ್ನೆರಡು ನೂರು ಓಟ್ ಮತ್ ಪ್ಲಸ್ ಒಂದ್ ಮುನ್ನೂರಿಗವು ಅವುಇ ಸ್ಕೀಮ್ ಒಳಗೆ ಮಾಡಿದ್ರದ ಅವ್ ಮುನ್ನೂರದ ಒಂದ್ ಹದಿನೈದು ನೂರು ಓಟ್ ಅದಾವ ಇನ್ ನೂರು ಓಟ್ ಅದಾವ್ ಏನಿದ್ರೂನು ನೀವು ಧರ್ಮಲೆ ನಾ ಯಾಕಂದ್ರೆ ಒಂದ್ ಮತ್ ಇರ್ತೇನೆ ನಿಮಗೆ ನಾ ಹಳೆ ಕಾಲಿಂದ ಇದು ಬಂದೇದತ್ತ ಹೆಂತ ಪ್ರಜೆ ಇರ್ತಾನೋ ಅಂತ ರಾಜ ಇರ್ತದ ಹೆಂಥ ಪ್ರಜೆ ಅಂತ ರಾಜ ನಾ ಇವತ್ತು ಏನ್ ನಿಮಗ್ ಬಿಡ್ಕೊಳಕತ್ತೇನಂದ್ರೆ ನಾವು ನಿಮಗ್ ಧರ್ಮಲಿ ಎಲ್ಲ ನಾವು ಕರೆಕ್ಟ್ ಮಾಡಿ ಮಾಡ್ಕೊಡಾಕತ್ತೀವಿ ಮಂದ್ ನೀವು ನಮ್ಮನ್ನ ಹಿಡೀಲಿಲ್ಲ ಅಂದ್ರೆ ನಾವು ಮಾಡಿ ಉಪಯೋಗ ಐತಿ ಇಷ್ಟು ವರ್ಷ ಆದ್ಮೇಲೆ ಯಾರುಗೂ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಯಾರಿಗೂ ಬಂದ್ ಬೇರೆ ಕ್ಷೇತ್ರ ಬಂದ್ ಸಂಘಟನೆ ಮಾಡಿ ಚಲೋ ಮಾಡಬೇಕು ಎಲ್ಲಾರು ತಮ್ ತಮ್ ಇದ್ರೊಳಗೆ ಆರಾಮ ಅದೇ ಸತೀಶ್ ಅನ್ನ ಜಾರಕಿ ಮೈ ಇಷ್ಟು ಮೈ ಮೇಲೆ ತಗೊಂಡು ಚಲೋ ಮಾಡ್ಬೇಕಂದ ಬೆನ್ ಯಾರು ಸಾಥ್ ಈ ಈಗ ನೀವು ಸಾಥ್ ಕೊಡ್ಲಿಲ್ಲ ಅಂದ್ರೆ ಮುಂದ್ ಇಪ್ಪತ್ತ್ ಮೂವತ್ ವರ್ಷ ಏನೂ ಆಗೋದಿಲ್ಲ ಯಾರು ಧೈರ್ಯ ಮಾಡೋದಿಲ್ಲ ಯಾಕಂದ್ರೆ ನಾ ಯಾಕೆ ಇದನ್ನ ಹೇಳ್ತೇನೆ ಅಂದ್ರೆ ಎಲ್ಲಿ ಮುನ್ನ ಅವ್ರು ಹೇಳಿದ್ರು ಶಶಿಕಾಂತ್ ನಾಯ್ಕ ಅವ್ರು ಮಾಜಿ ಮಂತ್ರಿಗಳು ಏನಂತಂದ್ರ ಎಲ್ಲಿ ಮುನ್ನ ಮ್ಯಾಕ್ಸಿಮಮ್ ಫ್ಯಾಕ್ಟ್ರಿಯಿಂದ ಫೈದೆ ತೊಗೊಂಡಿರತ್ತ ಸರ್ ಏನ್ ಅಪ್ಪನಗೌಡರು ತಾಸ ಪಟ್ಟಾರಂದ್ರ ಹದಿಮೂರು ವರ್ಷ ಹದಿಮೂರು ವರ್ಷ ಶೇರ್ ಮಾಡಕ್ ಹೊಲ ಹೊಲ ಅಡ್ಡಾಡ್ಯಾರ ಯಾರ ಅಪ್ಪನ್ ಗೌಡ್ರ್ ಎಲ್ರು ಹೊಲದಾಗ ಬಂದ್ರೆ ಎಲ್ಲರೂ ಓಡೋಗ್ಯಾರ ಏ ಇಲ್ಪಾ ಬೇಡ ಮತ್ ಇವ್ರ ಏನ್ ದುಡ್ಡು ತಗೊಂಡ್ ನಮ್ ಶೇರ್ಲಿ ಏನ್ ಮಾಡ್ತಾರ ಹದಿಮೂರು ವರ್ಷ ಎಲ್ಲ ಓಡಾಡಿ ಇದನ್ನ ಮಾಡಿ ಅವರೊಂದ್ ಫ್ಯಾಕ್ಟ್ರಿ ಕಟ್ಟರು ಎಲ್ಲ ಮಾಡ್ಯಾರು ಎಲ್ಲ ಮೂವತ್ತು ವರ್ಷದಿಂದ ಹದ್ ನೀವು ಮಾಡಿ ಎಲ್ಲಾ ಮಾಡಿ ಅದನ್ನ ಫ್ಯಾಕ್ಟ್ರಿ ಬೇರೆ ಅವ್ರ ಕಡೆ ಕೊಟ್ರಿ ಇವತ್ತು ಆರ್ನೂರು ಕೋಟಿ ರೂಪಾಯಿ ಸಾಲ ಯಾರ ಕಾರಣ ಈಗ ಎಲ್ಲಾರು ಬೈತಿರ್ತಾರೆ ಒಬ್ಬ ಮನಿ ತನಕ್ ಒಬ್ಬ ಮನಿ ತನಕ್ ಬೈದಿಲ್ಲ ಎಲ್ಲರೂ ಸೇರಿ ಹುಕ್ಕೇರಿ ತಾಲೂಕದವರ ಸೇರಿ ನೀವು ಫ್ಯಾಕ್ಟ್ರಿನ ಕೆಡಿಸಿ ಯಾಕಂದ್ರೆ ನೀವು ಶೇರ್ ಹೋಲ್ಡರ್ ಇದ್ರಿ ನಿಮಗ್ ಓಟ್ ಹಾಕಕ್ ಇದನ್ ಇತ್ತು ನೀವ್ ಏನ್ ಮಾಡಿದ್ರಿ ಅವಾಗ ಒಟ್ಟು ಅವಾಗ ಶಾರ್ಟ್ ಟರ್ಮ್ ಏನು ಪೈ ಈಗಿಂದಷ್ಟು ನೋಡ್ಕೊಳೋದು ಮಾಡೋದು ಮಾಡಿದ್ರಿ ಎಲ್ಲರೂ ಹೊಣೆಗಾರ ಅದ್ರಿ ಬರೀ ಯಾರು ಒಬ್ಬರು ಇಲ್ಲ ಆರ್ನೂರು ಕೋಟಿ ರೂಪಾಯಿ ಸಾಲ ಐತ್ ಆರ್ನೂರು ಕೋಟಿ ರೂಪಾಯಿ ಸಾಲ ಅಂದ್ರೆ ಹುಡುಗಾಟಿಗೆ ತಿರ್ದಿರ ಈಗ ಲೋನ್ ಬೇಡಕ್ಕೆ ಹೊಂಟರ್ ಆರ್ನೂರು ಕೋಟಿ ರೂಪಾಯಿ ಸಾಲಾಗ ಹದ್ನಾಕ್ ಟಕಿ ಬಡ್ಡಿ ಅಂತ ಎಷ್ಟಾಯ್ತು ಒಂದ್ ತೊಂಬತ್ ಕೋಟಿ ನೂರ್ನೂರು ಕೋಟಿ ರೂಪಾಯಿ ಬಡ್ಡಿ ತುಂಬಬೇಕು ತುಂಬೇಕ ಫ್ಯಾಕ್ಟ್ರಿ ನಿಮ್ಗೆ ಸುಧಾರಿಸೋನ್ ನೀವೇ ಹೇಳಿ ನೋಡೋದು ಎಲ್ಲರೂ ಕೈ ಕೊಡ್ತೈತಿ ಎಲ್ಲರೂ ಸೇರಿ ಎಲ್ಲರೂ ಒಂದು ಮೀಟಿಂಗ್ ಮಾಡ್ರಿ ಫ್ಯಾಕ್ಟ್ರಿ ಸುಧಾರಿಸೋದ್ ಮಾಡಿರಿ ಯಾರು ನೀವು ಹದಿನ ಬರೋದಿಲ್ಲ ಇನ್ ನಿಮ್ ಶೇರ್ ಮಾರಾಕ ಹೋದ್ರೂ ಯಾರು ತಗೊಂಡ್ ತಯಾರಿಲ್ಲ ಇವತ್ತೇನ್ ಪರಿಸ್ಥಿತಿ ಆಗೈತೆ ಅಂದ್ರೆ ಇವತ್ತು ಆರ್ನೂರು ಕೋಟಿ ರೂಪಾಯಿ ಸಾಲ ಮಾಡಿ ಫ್ಯಾಕ್ಟ್ರಿ ಎಲ್ಲ ಮುಗದೈತಿ ಮತ್ ನಾ ಏನ್ ಕೇಳೋದಂದ್ರೆ ಇವತ್ತು ಫ್ಯಾಕ್ಟ್ರಿಲಿ ಅಷ್ಟೋ ಸಂಸ್ಥೆಗಳು ಹುಟ್ಟೈತೆ ನಮ್ಮನ್ನೇನು ಸಂಕೇಶ್ವರ ಕಾರ್ಯಕ್ರಮ ಒಳಗೆ ಐತಿ ಆ ಹಿರಣ್ಯಕೇಶಿ ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಐತೆ ನಿಮ್ ಊರಾಗ ಎಷ್ಟು ಇಂಜಿನಿಯರಿಂಗ್ ಹುಡುಗರು ಓದ್ಯಾರ ಅನ್ನೋದು ಒಂದು ಲೆಕ್ಕ ತೆಗೆದು ಯಾರು ರೂರಲ್ ಒಳಗೆ ಮದ್ ಇಂಜಿನಿಯರಿಂಗ್ ಕಾಲೇಜ್ಗಳು ಇದ್ದು ಎಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಅಂದ್ರೆ ಎಲ್ಲರೂ ಸಿಟಿಯಾಗಿ ಮಾಡ್ಯಾರ ಬೆಳಗಾವ್ ಹುಬ್ಳಿ ಅದು ಆಗಿನ ಟೈಮ್ ಒಳಗ ಬಸಗೋಡ ಅಜ್ಜ ಅವರ ಡಿ ಟಿ ಪಾಲ್ ಅವರ ಧೈರ್ಯ ಮಾಡಿ ಹಿರಣ್ಯಕೇಶಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅನ್ನೋದು ನಡೆಸುಶೇ ಅಂತ ಒಂದು ಸದಾ ಊರೊಳಗೆ ತಗಿತಾರೆ ಈಗ ಎಲ್ಲಾ ಕಡೆ ಇಂಜಿನಿಯರಿಂಗ್ ಕಾಲೇಜ್ ಬಂದು ಚಿಕ್ಕೋಡಿಗೆ ಬಂದು ಮತ್ ಸತೀಶ್ ಜಾರಕಿಹೊಳಿ ಅವರ ಇದ್ರಾಗೂ ಮಾಡಿದ್ರು ಗೋಕಾಕ್ ಒಳಗ ಆಗಿನ ಟೈಮ್ ಒಳಗೆ ನಿಮ್ದು ಶೇರ್ ನೀವ್ ಏನ್ ಕಬ್ಬು ಕೊಡ್ತಿದ್ರಲ್ಲ ಅದ್ರಾಗ ದುಡ್ಡು ಮುರಿದ್ ಹಿರಣ್ಯಕೇಶಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಮಾಡಿದ್ರು ಎಲ್ಲಾ ಮಾಡಿದ್ರು ಅದ್ ಫ್ಯಾಕ್ಟ್ರಿ ಇದನ್ನ ಇಂಜಿನಿಯರಿಂಗ್ ಕಾಲೇಜ್ ಅತ್ತು ಎಷ್ಟು ಹುಡುಗರು ಇಂಜಿನಿಯರಿಂಗ್ ಓದ್ ನನಗ್ ಬರ್ತದೆ ಎಷ್ಟು ಹುಡುಗರು ಸಿಂಗಾಪುರ್ ಒಳಗಾದ್ರೆ ಬೆಂಗಳೂರು ಒಳಗಾದ್ರೆ ಪುಣೆ ಒಳಗಾದ್ರೆ ಅವ್ರಿಗೆ ನನಗ್ ಏನ ಜೋಬ್ ಮಜಾ ಅಂದ್ರೆ ಏನು ಕ್ಷೇತ್ರ ಗೊತ್ತಿಲ್ಲ ಕ್ಷೇತ್ರದ ಆ ಮಂದಿ ನಿಮತ್ ಇದನ್ನು ಹೇಳ್ತೇನೆ ಈ ಹುಡುಗರು ಯಾರು ಅಲ್ಲಿಂದ ಕಲ್ತಾರಲ್ಲ ಅವರು ನಾಳೆ ಎಮ್ ಎಲ್ ಎಟ್ ಹಾಕೋಕ್ ಬರೋದಿಲ್ಲ ಅದಕ್ಕೂ ಓಟ್ ಹಾಕಕ್ಕೆ ಬರುದಿಲ್ಲ ಎಲ್ಲಿಂದ ನಾವು ಬಂದೇವಿ ಅದನ್ನ ನೀವು ಮರತಾರೆ ಅಂದ್ರೆ ಮತ್ ಮುಂದೆ ನಿಮಗೆ ಹೆಂಗೆ ಚಲೋ ಆಗೋದು ಆ ಹಿರಣ್ಯಕೇಶ್ ಇನ್ಸ್ಟ್ಯೂಟ್ ಟೆಕ್ನಾಲಜಿ ಆಯ್ತು ಇವತ್ತು ಕೆ ಬಿ ಇದನ್ನಾಗಿ ಈ ಸಂಸ್ಥೆ ಅಪ್ಪನಗೌಡರು ಮಾಡ್ಯಾರು ನಂದು ಒಂದು ಸಿಂಪಲ್ ಐನ್ ಎಸ್ ಡಿ ಎಸ್ ಸಂಸ್ಥೆ ಐತೆ ಎಸ್ ಡಿ ಎಸ್ ಸಂಸ್ಥೆ ಒಳಗೆ ಎಷ್ಟು ಮಂದಿ ಹೋದಿರಿ ಯಾರು ಮಾಡ್ಯಾರು ಗೌಡ್ರು ಮಾಡ್ಯಾರ ನಂದು ಒಂದ್ ಏನ್ಪಾ ನಂದ್ ಹುಕ್ಕೇರಿ ತಾಲೂಕಾ ಮಂದಿಗೆ ಒಂದ್ ಕ್ವಶನ್ ಅಪ್ಪನ್ ಅಪ್ಪನ ನಿಮಗೆ ಎಲ್ಲಾ ಕೊಟ್ರು ನೀವೇನ್ ಕೊಟ್ರಿ ಪಾ ವಾಪಸ್ ಅಪ್ಪನಗೌಡ್ರಿಗ ನೀವೇನ್ ಕೊಟ್ಟಿರೋರ್ತದೆ ನನ್ಸಲ ಫ್ಯಾಕ್ಟ್ರಿ ಹೋಗಿ ಗ್ರೌಂಡ್ ಹೊಡೋದ್ ಬರ್ರಿ ಅಲ್ಲಿ ಮುಡಕ ಕೊಟ್ಟಿರ ನೋಡ್ರಿ ಅದಕ್ಕೂ ಉಪಯೋಗ ಬಾರ ಬಾರದ ಆಗೈತಿ ಅದ್ ಮುಗದ ಕತ್ತಿನ ಮುಗದ ನೀವೇನ್ ಕೊಟ್ರಿ ಅಪ್ಪನಗೌಡ್ರಿ ನಿಮ್ಗೆ ಎಲ್ಲಾರು ಕೊಟ್ರು ನೀವೇನ್ ಕೊಟ್ರಿ ಅಪ್ಪನಗೌಡ್ರಿಗ ನಂಗೆ ಒಂದೋ ಕ್ವಶನ್ ಐತಿ ಈಗ ನಮಗ್ ನೀವು ಯಾವತ್ತ ಮತ ಹಾಕಕ್ಕೆ ಹೋಗಿರ ನಾ ಇವತ್ ಮತ ಹಾಕಕ್ ಹೋಗೋದ್ ಮುಂದ್ ನಿಮ್ ನೀವು ಮನಸ್ಸು ಮುಟ್ಟಕೊಂದು ನಿಮ್ ಇದರ್ಲೆ ಹೇಳ್ರಿ ದರಮೇ ಹೇಳ್ರಿ ಅಪ್ಪನ್ ಅಪ್ಪನಗೌಡ್ರ ನೀವು ಮೋಸ ಮಾಡಿದ್ರಿ ಮೂವತ್ ವರ್ಷ ಇನ್ನಾರ ಅಪ್ಪನ್ ಗೌಡ್ರ ನಾವ್ ಕರೆಕ್ಟ್ ಆಗ ಮಾಡ್ತೇವತ್ತ ನೀವ್ ಸತೀಶಣ್ಣ ಜರಿಕೊಳ್ಳೋರ್ ಹೇಳಕತ್ತಾರ ಯಾರೋ ಜೊಲ್ಲೆವ್ರು ಬಂದ್ ಹೇಳಾಕತ್ತಾರು ಡಿ ಟಿ ಪಟ್ಲಿ ಹೇಳತ್ತಾರ ಅಪ್ಪನ್ ಅಪ್ಪನಗೌಡ್ರ ಸಂಬಂಧ ಒಂದ್ಸರ ನೀವು ನಿರ್ಣಯ ಮಾಡ್ರಿ ನೀವು ಮೋಸ ಮಾಡಿದವ ಅಪ್ಪನ್ ಗೌಡ್ರಿಗೆ ಈಗ ನಿಮಗ ಅವಕಾಶ ಐತಿ ನೀವ್ ಅದ್ರ ನಿರ್ಣಯ ಮಾಡ್ರಿ ನಾ ಇನ್ನೇನ್ ಇಮೋಷನಲ್ ಆಗಿ ಹೇಳಾಕತ್ತಿಲ್ಲ ಯಾಕಂದ್ರೆ ಇವತ್ತು ಏನ್ಪಾ ಭಾಗ ಎಲ್ಲಿಂದ ಬಂದೈತಿ ಇವತ್ತು ಎಷ್ಟೋ ಮಂದಿ ಎಲ್ಲ ನಿಮ್ ಕಬ್ಬು ಕಳಿಸಿರಿ ಇದನ್ನ ಮಾಡಿರಿ ಅದರಲ್ಲಿ ನಿಮ್ದು ಎಕನಾಮಿಕ್ ಆಕ್ಟಿವಿಟಿ ಆಗೈತಿ ನಿಮ್ ಕೈಯಲ್ಲಿ ದುಡ್ಡು ಬಂದೈತಿ ಇಲ್ಲೇ ಹತ್ತಿರಕ್ಕೆ ನಿಮಗೆ ಬಾಜು ಫ್ಯಾಕ್ಟ್ರಿ ಮಾಡ್ಕೊಟ್ಟಾರ ಐದು ಕಿಲೋಮೀಟರ್ ಅವಾಗ ಎಲ್ಲೋ ಕಿತ್ತೂರು ಭಾಗದಿಂದ ಇರ್ಬೋದಾಗಿತ್ತು ಚಿಕ್ಕೋಡಿಯಿಂದ ಇರ್ಬೋದಾಗಿತ್ತು ಎಲ್ಲೋ ಹತ್ತನಿಂದಾನು ನಿಮ್ ಕಬ್ಬು ಬಂದ ಇವತ್ತು ಈ ಮಟ್ಟಕ್ಕೆ ಬಂದೈತಿ ಆಮೇಲೆ ಏನು ಮಜಾ ಅನಿಸ್ತತ್ ಅಂದ್ರೆ ನಂಗೆ ಹುಕ್ಕೇರಿ ತಾಲೂಕದ ಕರೆಂಟ್ ಅಂದ್ರೆ ಏನ್ ಕರೆಂಟ್ ಅಂದ್ರೆ ಒಂದು ಬೇಸಿಕ್ ನೆಸೆಸಿಟಿ ಗಾಳಿ ನೀರ್ ಇಲ್ದಂಗೆ ಇರಾಕ್ ಆಗುದಿಲ್ಲೋ ಇವತ್ತಿ ನಾವು ಕಾರ್ಯಕ್ರಮ ಮಾಡಕತ್ತೇವೆ ಕರೆಂಟ್ ಇಲ್ದಂಗ ಕಾರ್ಯಕ್ರಮ ಸಾಧ್ಯ ಸದ್ದಿಲ್ಲ ಕರೆಂಟ್ ಒಂದು ಬೇಸಿಕ್ ನೆಸೆಸಿಟಿ ಆರ್ ತಾಸು ಮೂರ್ ತಾಸು ಮನುಷ್ಯ ಕರೆಂಟ್ ಇಲ್ಲ ಅಂದ್ರೆ ಹುಚ್ಚ ಹಿಡಿದ್ ಇವತ್ ನಮ್ ಕ್ಷೇತ್ರ ಒಳಗೆ ಏನಾಗೇತಂದ್ರ ಏ ಕರೆಂಟ್ ಏನ್ರಿ ಬಂದ ಬಂದ್ಮೇಲೆ ಲೈನ್ ಕೊಡ್ತೀನಿ ಮೊನ್ನೆ ಮದ್ ಎಲ್ಲೋ ಹೋಗಿದ್ವಿ ಅವಾಗ ನಂಗ್ ಹುಡುಕ್ ಕೇಳ್ದ ಏನ್ರಿ ಮದ್ ನಮ್ಮ ಇವ್ರದು ಕೊಟ್ಟೇನ್ ಕರೆಂಟ್ ಬಂದ ಮೇಲೆ ಕರೆಂಟ್ ಕೊಡಾಕತಿರಿನ ಕೇಳ ಅಂದ್ರೆ ನಿಮ್ಮದು ಪರಿಸ್ಥಿತಿ ಇಲ್ಲಿಗೆ ತಂದಾರ ಅಂದ್ರ ಕರೆಂಟ್ ಇಲ್ಲ ಯಾರು ಒಬ್ಬ ಒಂದ್ ಮನಿ ತನ್ ಕೊಡಕತೀ ಒಬ್ಬರು ಕೊಡಾಕತಾರ ಬೇರೆ ಕ್ಷೇತ್ರ ಅದು ನೋಡಿರಲ್ಲ ಕರೆಂಟ್ ಏನ್ ಇಷ್ಟ ಎಲ್ಲ ಯಾರದ ಮನಿಗ್ ಹೋಗ್ಬೇಕು ಆಫೀಸಿಗೆ ಹೋಗಬೇಕು ನೀವು ಅದಕ್ ನಾವ್ ಒಂದ್ ದಯವಿಟ್ಟು ಏನ್ ನಿಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡ್ಕೋತೇನೆ ಅಂದ್ರೆ ನಾವು ಪೆನಲ್ ಮಾಡಿವಿ ಮತ್ ಹೊರಗಿನವ್ರ ಆ ದೈವದ ಸಮಾಜ ಎಲ್ಲಾ ಅಪ್ಪನ್ ಅಪ್ಪನಗೌಡ್ರಿ ಯಾರ ಸಮಾಜದವರ ಯಾರ ಜಾತಿಯವರ ಯಾರು ಮೋಸ ಮಾಡಿದ್ರ ಅವ್ರಿಗೆ ಅಪ್ಪನಗೌಡ್ರೆ ಕಟ್ಟಿದ ಸಂಸ್ಥೆಗೆ ಯಾರು ಮೋಸ ಮಾಡಿದ್ರ ಬೇರೆ ಸಮಾಜದವ್ರ ಬೇರೆ ಜಾತಿಯವ್ರ ಮೋಸ ಮಾಡಿದ್ರು ಏನೋ ಅವರ ಮೋಸ ಮಾಡಿದ್ರ ಅದನ್ನ ಕೂತು ಯೋಚನೆ ಮಾಡ್ರಿ ಸುಮಾರು ಟೈಮ್ ಆಮೇಲೆ ಏನಂದ್ರೆ ಎಲ್ಲಾರು ಎಲ್ಲರಿಗೂ ಫೋಟೋ ಹಾಕೋಳೋದು ಎಲ್ಲ ಅಪ್ಪನಗೌಡ್ರದ ಹಿರಿಯರದ ಎಲ್ಲಾರ್ದು ಫೋಟೋ ಹಾಕೋತೀರಿ ಅಪ್ಪನಗೌಡ್ರ ಏನ್ ತತ್ವ ನಡದ್ದಾರ ಯಾರು ನಡದಿರಿ ನೀವು ತತ್ವ ತತ್ವಗ ಸುಮ್ ಒಟ್ಟು ಫೋಟೋ ಹಾಕೊಳೋದು ಫೋಟೋ ಹಾಕೊಳೋದು ಇಲೆಕ್ಷನ್ ಪ್ರಚಾರ ಕೊಡೋದು ಯಾರು ನೀವು ಫೋಟೋ ಹಾಕೊಂಡಾಗತ್ತ ಒಂದ್ ಹೇಳ್ತೇನೆ ನಮ್ಮ ಮನಿತನ ಕೆಡ್ಸ್ಕೊಂಡ್ ಅವ್ರ ಸಂಸ್ಥಾ ಉದ್ಧಾರ ಮಾಡ್ಯಾರ ಏನ್ ನೀವು ಫೋಟೋ ಹಾಕೊಂಡಾಗತಿಲ್ಲ ಪಾಪ ಸ್ವಂತಕ್ಕೆ ಅವ್ರು ಏನು ಮಾಡ್ಕೊಂಡಿಲ್ಲ ತಮ್ಮ ಮನಿತನಗಳು ಹಾಳಾಗ ಒಂದ್ ಸ್ವಲ್ಪ ಹಿಸ್ಟ್ರಿ ತೆಗಿದ್ಯಲ್ಲ ಯಾರ್ಯಾರು ಸಂಸ್ಥಾ ಉದ್ಧಾರ ಮಾಡ್ಬೇಕಂದ ಏನ್ ಕಷ್ಟ ಪಟ್ಟಲ್ಲ ಅವ್ರ ತಮ್ಮ ಮನಿತನ ಹಾಳಾಗ್ಯಾವ್ ಕರೇ ಅವ್ರ ಸಂಸ್ಥಾನ ಕರೆಕ್ಟ್ ಇಟ್ಟು ಈಗ ಈಗೇನಾಗೈತಿ ಉಲ್ಟಾಗೈತಿ ಸಂಸ್ಥಾ ಹಾಳಾಗ್ಯಾವ್ ತಮ್ಮ ಮನಿತನಗಳು ಉದ್ಧಾರ ಆಗ ಇದನ್ನ ಕೂತ್ ಯೋಚನೆ ಮಾಡ್ರಿ ಸುಮ್ಮ ಎಲ್ಲಾರ್ ಹೆಸರು ಹಾಕೋದು ಈಗ ಇದು ಹೆಂಗೈತಿ ಅಂದ್ರ ಒಂದ್ ನಮ್ದ ನಿಮ್ದು ಎಲ್ಲಾರ್ಗು ಸುಮ್ಮ ಒಟ್ಟನ ಹೆಸರು ತಗೊಂಡೋದ್ ಇದ್ ಹೆಂಗೈತ್ ಅಂದ್ರೆ ಇದನ್ ನೆನಪಾ ನಾ ಅಮೇರಿಕಾ ಒಳಗಿದ್ದಾಗ ನನ್ ದೋಸ್ತಿತ್ತು ಅಪ್ಪ ವಿವೇಕ ಅವ್ನು ಕೇಳಿದ್ನಿ ಮತ್ ಅವ್ನ ಬಡ್ಡೆ ಒಳಗಿದ್ವಿ ಅಮೇರಿಕೊಳಗ ಇದ್ದಾಗ ಅವ್ನು ಕೇಳಿದ್ನಿ ಇಲ್ಲೋ ನಿ ವಿವೇಕಾನಂದ ವಿವೇಕ ಯಾಕೆ ಹೆಸರಿಟ್ಟಾರ ಅಥವಾ ಕೇಳಿದೆ ನಾನು ವಿವೇಕಾನಂದ ಹುಟ್ಟಿದ್ವಿ ಸುಟ್ಟೇನಿ ಅದಕ್ಕೆ ನನ್ನ ಹೆಸರು ಹೆಸರಿಟ್ಟಾರತ ನಾ ಏನಾಗತ್ತೇನಂದ್ರ ಅವ್ನ ಜಗತ್ ಒಳಗೆ ಇರಬಾರ್ದಲ್ಲ ಚಟುಗಳು ಖರಿ ವಿವೇಕಾನಂದ ಅವನ್ ಹೆಸರು ನೀವು ತತ್ ಫಾಲೋ ಅಪ್ಪನ ಸುಮಾ ಹೆಸರು ಹೆಸರಿಟ್ಕೊಳೋದು ಉಪೇಕ್ಷಿಸೋದು ನೀವು ಮಾಡೋದೆಲ್ಲ ಬೇಕಾದ್ ಮಾಡೋದು ಸುಮ ಏನ್ ಇದನ್ ಮಾಡಿದ್ರೆ ಏನ್ ಅರ್ಥದ್ರ ಈಗ ಸುಮ್ಮ ವಿವೇಕಾನಂದ ಹೆಸರು ಇಟ್ಟು ಅವ್ರು ತತ್ವ ಫಾಲೋ ಮಾಡ್ಕೊಳೋದಿಲ್ಲ ಮತ್ ಸುಮ್ಮ ಹೆಸರು ತಗೊಳೋದು ಹೆಸರು ಉಪಯೋಗಿಸ್ಕೊಳೋದು ನಮ್ಮ ಫೈದೆ ಮಾಡ್ಕೊಳೋದು ಅಡ್ಡಾಡೋದು ಇದನ್ ಮಾಡಕ್ ಹೋಗ್ಬೇಡ್ರಿ ನಿಮ್ಮನ್ನ ಇನ್ನೊಂದು ದಯವಿಟ್ಟು ಹೇಳಾಕತ್ತ ನಮಗೊಮ್ಮ ಅವಕಾಶ ಕೊಡ್ರಿ ಎಲ್ಲೋ ಅನಿಸ್ತಾ ಇಲ್ಲ ನಾವು ಏನು ನೆಟ್ಟ ಮಾಡ್ಲಿಲ್ಲ ಮತ್ ನಾನು ಇವತ್ತು ಈ ಸ್ಟೇಜ್ ಮೇಲೆ ಇತ್ತು ಸ್ಟೇಜ್ ಮುಖಾಂತರ ಹೇಳಕತ್ತೀನಿ ಯಾರ ಡೈರೆಕ್ಟರ್ಗಳು ಇರ್ಲಿ ಯಾರ ಇರ್ಲಿ ನನಗನ ಸ್ಥಪ್ಪನಗೌಡ್ರ ಸಂಸ್ಥಾಗ ಏನ್ರ ಇದ್ದಿದ್ ಡೈರೆಕ್ಟರ್ಗಳು ಏನ್ರ ಮೋಸ ಮಾಡಾಕತ್ತವ್ರ ನೆಟ್ಟಿಂಗ್ ನಡೆಸಿಲ್ಲ ಅಂದ್ರ ನೆಕ್ಸ್ಟ್ ಟೈಮ್ ಪ್ರಚಾರ ಮಾಡಕ್ ನಾವೇ ಇರೋದಿಲ್ಲ ಇವ್ರು ವಿರುದ್ಧ ನಾನೇ ಪ್ರಚಾರ ಮಾಡಕ್ ಬರ್ ಯಾಕಂದ್ರ ಅದ್ ಅದು ಬೇಕು ನಮಗ್ ತರ್ಬೇಕು ಏನ್ ಅಂತಂದ್ರೆ ಇಲ್ಲಿ ಬಾ ಏನ್ ಇದ್ದಿದ್ನು ಕರಿ ಇದ್ದನ್ ಬಿಳಿ ಬಿಳಿ ಇದ್ದ ಕರಿ ಹೇಳ